Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಸಿಕ್ಸ್ ಓ ಕ್ಲಾಕು ಆ ಥರ ಈ ಥರ ಇರುತ್ತೆ ಮಾರ್ನಿಂಗ್ ವ್ಯೂ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೊಂದು ಮಿಸ್ ಆಗಿದೆಯಲ್ಲ, ನಾನು ವಿಡಿಯೋ ಮಾಡಿದಾಗೆಲ್ಲನೂ ಕಾಣಿಸ್ತಾ ಇತ್ತು. ಇವಾಗ ಇದು ಒಂದು ಮಿಸ್ ಆಗಿದೆ. ಅಂದರೆ ಅದು ಬಂದ್ಬಿಟ್ಟು ದೇವ್ರ ಇದು ಇರುತ್ತಲ್ವ, ಆ ಥರ ಕಾಣಿಸ್ತಾ ಇತ್ತು, ಗೋಪುರದ ಥರ. ಇವಾಗ ಅದು ಹೋಗಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಮಕ್ಕಳಿಗೆಲ್ಲನೂ ಬಾಕ್ಸ್ಗೆಲ್ಲ ಏನು ನಿಮಗೆ ಏನು ಮಾಡಿದೆ ಏನು ಅಂತ ವಿಡಿಯೋನ ಶೂಟ್ ಮಾಡಿರಲಿಲ್ಲ. ಅವ್ರಿಗೂ ಕಳಿಸಿದ್ದೆಲ್ಲ ಆಗಿದ್ದಾದಮೇಲೆ ಇಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡಿ ಈ ಥರ ಎಣ್ಣೆ ಬದನೆಕಾಯಿ ಕಾಯಿಗೆ ಈ ಥರ ಮಸಾಲೆನ ಎಲ್ಲನೂ ಹಾಕ್ತಾಯಿದ್ದೀನಿ. ಈಗಾಗಲೇ ನಾನು ಈ ಥರ ನಾನು ಬದನೆಕಾಯಿ ಸಾಂಬಾರು ಅಂದರೆ ಎಣ್ಣೆ ಬದನೆಕಾಯಿ ಸಾಂಬಾರು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ನನ್ನ ಚಾನಲಲ್ಲಿ ಹಲವಾರು ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಒಂದ್ಸಲಿ ಬೇಕಿದ್ದರೆ ಹೋಗಿ ನೋಡಿಕೊಂಡು ಬನ್ನಿ. ಈ ಥರನೂ ಒಂದ್ಸಲಿ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಈ ಥರನೂ ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ. ಬನ್ನಿ ಇವಾಗ ಹಾಗೆ ಹೇಳ್ತೀನಿ. ಇದಕ್ಕೆ ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮತ್ತು ಚಕ್ಕೆ, ಲವಂಗ, ಕಡಲೆಪಪ್ಪು, ಇಲ್ಲಾಂದರೆ ಕಡಲೆ ಬೀಜನೂ ಯೂಸ್ ಮಾಡ್ಬೋದು. ಮತ್ತು ಟೊಮೊಟೊ ಒಂದು ನಾಲ್ಕೈದು ಟೊಮೊಟೊ, ಹಾಗೆ ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ ಒಂದು ಅರ್ಧ ಚಿಪ್ಪನಷ್ಟು, ಮತ್ತು ಧನಿಯಾ ಪುಡಿ, ಖಾರ ಪುಡಿ, ಮತ್ತು ಇದು ಕೊತ್ತಂಬರಿ, ಪುದೀನ ಇದನ್ನು ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಇವುಗಳನ್ನ ಎಲ್ಲವನ್ನೂ ಚೆನ್ನಾಗಿ ರುಬ್ಕೋಬೇಕು. ರುಬ್ಬಿದ್ರೂ ಚೆನ್ನಾಗಿರತ್ತೆ, ಗ್ರೈಂಡರಲ್ಲಿ ಹಾಕಿದ್ರೂ ಚೆನ್ನಾಗಿರತ್ತೆ, ಮತ್ತು ಮಿಕ್ಸಿಯಲ್ಲಿ ಹಾಕಿದ್ರೂ ನಿಮಗೆ ಯಾವ ಥರ ಆಗುತ್ತೋ ಏನು ಅಂತ ಹೇಳಿಬಿಟ್ಟು ಆ ಥರ ರುಬ್ಬಿ ಇಟ್ಕೊಳ್ಳಿ. ಅದನ್ನು ರುಬ್ಬಿ ಇಟ್ಕೊಂಡಿರೋದನ್ನು ಮತ್ತು ಅದರಲ್ಲಿ ಒಂಚೂರು ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ಅರಿಶಿಣನೂ ಸೇರಿಸ್ಕೊಂಬಿಟ್ಟು ಇವಾಗ ಆ ಮಸಾಲೆನ ಈ ಥರ ಬದನೆಕಾಯಿ ತೊಗೊಂಡು ಈ ಥರ ನಾಲ್ಕು ಇಲ್ಲ ಆರು ಹೋಳು ಈ ಥರ ಮಾಡಿಬಿಟ್ಟು, ನಾನು ದೊಡ್ಡ ದೊಡ್ಡದಾಗಿರೋ ಇದೆಯಲ್ಲ ಅದಕ್ಕೆ ಈ ಥರ ಸಣ್ಣ ಸಣ್ಣದಾಗಿ ಬರೋ ಥರ ನಾನು ಕಟ್ ಮಾಡಿದ್ದೀನಿ. ಅದು ಹೇಗೆ ಬೇಕು ಏನು ಅಂತ ನೀವು ಕಟ್ ಮಾಡಿಕೊಂಡು ಈ ಥರ ಮಸಾಲೆನ ತುಂಬಿಸ್ಕೋಬೇಕು. ಇದಕ್ಕೆ ಹುಳಿ ಏನು ಇದ್ದರೆ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ಒಂಚೂರು ಹುಣಸೆ ಹಣ್ಣು ಹಾಕಿದ್ರೂ ಚೆನ್ನಾಗಿರುತ್ತೆ. ಒಂದು ನಾಲ್ಕೈದು ಟೊಮೊಟೊ ಹಾಕಿರ್ತೀವಲ್ಲ, ಅದು ಬಂದ್ಬಿಟ್ಟು ಗ್ರೇವಿಗೂ ಆಗುತ್ತೆ, ಹಾಗೆ ಹುಳಿ ಹುಳಿಯಾಗಿರೋಕ್ಕೂ ಚೆನ್ನಾಗಿರುತ್ತೆ. ಆ ಥರ ಜಾಸ್ತಿ ಹಾಕೋದ್ರಿಂದ ಈ ಥರ ಗಟ್ಟಿಯಾಗಿ ಸಾಂಬಾರು ಅನ್ನೋದು ಚೆನ್ನಾಗಿ ಬರುತ್ತೆ. ಇದನ್ನು ಕುಕ್ಕರಲ್ಲಿ ಆ ಥರ ಎಲ್ಲನೂ ಕುದಿಸೋಕೆ ಹೋಗೋದಿಲ್ಲ. ಹಾಗೆ ಎಷ್ಟೊತ್ತು ಕುದಿಯುತ್ತೋ ಅಷ್ಟೊತ್ತು ಕುದಿಸಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದೆಲ್ಲ ಮಸಾಲೆ ಎಲ್ಲ ಬದನೆಕಾಯಿಗೆ ತುಂಬಿಸಿದ್ದಾದಮೇಲೆ ಇವಾಗ ಬಂದ್ಬಿಟ್ಟು ಒಂದು ಅಂದರೆ ಒಂದು ಬೌಲ್ ಇಟ್ಕೊಂಡು ಅದರಲ್ಲಿ ಆಯಿಲ್ನ ಸೇರಿಸ್ಬಿಟ್ಟು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ನಾನು ಸೇರಿಸಿದ್ದೀನಿ. ಇವಾಗ ನಾವು ಅದೂ ಅಷ್ಟೇ ಸ್ವಲ್ಪ ಬ್ರೌನ್ ಕಲರ್ ಬಂದಿದ್ದಾದಮೇಲೆ ಇವಾಗ ನಾವು ಎಣ್ಣೆ ಬದನೆಕಾಯಿ ಇದಕ್ಕೆ ಹಾಕೋಣ, ಅಂದರೆ ಸಾರಿ ಬದನೆಕಾಯಿ ಇದಕ್ಕೆ ಹಾಕೋಣ. ಅಂದರೆ ಮಸಾಲೆ ಎಲ್ಲನೂ ತುಂಬಿಸಿ ಇಟ್ಟಿದ್ವಲ್ಲ ಆ ಬದನೆಕಾಯಿನ ಇವಾಗ ಇದಕ್ಕೆ ಸೇರಿಸ್ಬಿಟ್ಟು ಈ ಥರ ಇದನ್ನು ಕೆಲವರು ಈ ಥರ ಎಣ್ಣೆಯಲ್ಲೇ ಈ ಥರ ಗೋಳಿಸ್ತಾರೆ. ನಾನು ಬಂದ್ಬಿಟ್ಟು ಸಾಂಬಾರು ಎಲ್ಲನೂ ಜಾಸ್ತಿ ಬೇಕು ಅಂತ ಹೇಳಿಬಿಟ್ಟು ನಾನು ನೀರು ಹಾಕಿ ನಾನು ಕುದಿಸ್ಕೊತೀನಿ. ಇವಾಗ ಉಳಿದಿರೋ ಮಸಾಲೆನೂ ಇದಕ್ಕೇ ಹಾಕ್ಬಿಟ್ಟು ಹಾಗೆ ಎಷ್ಟು ಬೇಕು ಇದು ಕುದಿಯೋಕ್ಕೆ ಎಲ್ಲನೂ ಎಷ್ಟು ಬೇಕು ಏನು ಅಂತ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈ ಸಾಂಬಾರು ಅನ್ನೋದು ಸ್ವಲ್ಪ ಚೆನ್ನಾಗಿ ಕುದಿದಷ್ಟು ಟೇಸ್ಟ್ ಅನ್ನೋದು ಚೆನ್ನಾಗಿ ಇರುತ್ತೆ ಅಂತ ನನ್ನ ಅನಿಸಿಕೆ. ಇದು ಬಂದ್ಬಿಟ್ಟು ಮುದ್ದೆಗೆ, ರೈಸ್ಗೆ, ಚಪಾತಿ, ಪೂರಿ ಈ ಥರ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ. ನಾನು ಹಾಗೆ ಹೇಳಿದ್ದೀನಲ್ವ, ನಿಮಗೆ ಕನ್ಫ್ಯೂಸ್ ಆದರೆ ಇನ್ನೂ ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ನೋಡಿ ಎಣ್ಣೆ ಬದನೆಕಾಯಿ ಯಾವ ಥರ ಮಾಡೋದು, ಏನು ಮಸಾಲೆ ಎಲ್ಲ ಯಾವ ಥರ ಹಾಕೋದು ಅಂತ ನಾನು ತೋರಿಸಿದ್ದೀನಿ, ಹೋಗಿ ನೋಡಿ. ಇವಾಗ ಮ ಇದು ಸ್ವಲ್ಪ ಚೆನ್ನಾಗಿ ಕುದಿಸಿದ್ದಾದಮೇಲೆ ನಮಗೆ ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ.
ನೋಡಿ, ಅದು ಒಡೆಯೋ ಏಟಿಗೆ ಎಷ್ಟು ಶೇಕ್ ಆಗ್ತಾ ಇದೆಯೋ. ಅಬ್ಸರ್ವ್ ಆಗುತ್ತೆ ನಮಗೂ, ಅಂದರೆ ಪೇಪರ್ ಕಾಲ ಅಲ್ಗಾಡತ್ತಲ್ಲ, ಕಾಣಿಸತ್ತೆ ಅಂತ ಅದನ್ನು ಇಟ್ಟಿದ್ದೀನಿ ನೋಡಿ. ಓಲ್ಡ್ ಆಗಿರೋ ಮನೆಗಳೇನಾಗೋದು ಈ ಥರ ಇದು ಮಾಡಿದ್ರೆ, ಶೇಕ್ ಆದರೆ. ನಮ್ಮದು ಹಳೆ ಮನೆಯೇ, ಹಳೇದು ಹೊಸ್ದು ಎಲ್ಲ ಮಿಕ್ಸ್. ನೋಡಿ ಎಷ್ಟು ಶೇಕ್ ಆಗತ್ತೆ. ನೋಡಿ, ಈ ಥರ ಹೊಡಿತಾ ಇರ್ತ ಜೆ ಸಿ ಬಿ ಇಂದ. ನಿನ್ನೆಯಿಂದನೂ ಮುಗೀತಾ ಬಂದಿದೆ, ಇನ್ನೇನು ಸ್ವಲ್ಪ ಇರೋದು. ಆದರೂ ನೋಡಿ ಮನೆಯೆಲ್ಲ ಒಂಥರ ಶೇಕ್ ಆಗುತ್ತೆ. ನಿನ್ನೆ ಇಷ್ಟೊಂದೇನು ಆಗಲಿಲ್ಲ, ಇವತ್ತು ಈ ಥರ ಅಲಗಾಡ್ದಂಗೆ ಆಯ್ತು.
ಏನೂ ವಿಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅದು ಸೌಂಡು ಜೆ ಸಿ ಬಿ ಎಲ್ಲ ಕೆಲಸ ಎಲ್ಲ ಆಗ್ತಾಯಿತ್ತಲ್ವ, ಅದಕ್ಕೆ ಸೌಂಡ್ಗೆ ಎಲ್ಲನೂ ಹಾಗೆ ಬಟ್ಟೆ ಸ್ಟಿಚಿಂಗು ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಹಾಗೆ ಇದ್ದೋದೆ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಸೋಮವಾರ ಆಗಿರುತ್ತೆ. ಆವತ್ತು ಇನ್ನು ಸೋಮವಾರ, ಶುಕ್ರವಾರ ಹಾಕಲೇಬೇಕಾಗತ್ತಲ್ವ, ಡೈಲಿ ಹಾಕದೇ ಇದ್ರೂ ರಂಗೋಲಿನ ಸೋಮವಾರ ಶುಕ್ರವಾರ ಈ ಥರ ಮೇಯ್ನ್ ಡೇಸಲ್ಲಾದರೂ ಹಾಕಲೇಬೇಕು ಅಲ್ವಾ. ಅದಕ್ಕೆ ಆವತ್ತು ಹಾಕಿ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅಂದರೆ ನನಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ರಂಗೋಲಿ ಬಿಡಿಸೋದು ಅಂದರೆ ತುಂಬಾ ಇಷ್ಟ. ಅದನ್ನು ಬಿಡಿಸ್ಬಿಟ್ಟು ಹಾಗಾಗಿ ನೋಡ್ತಾ ಇದ್ದರೆ ನನ್ನ ಮನಸ್ಸಿಗೆ ನನಗೇನೆ ಖುಷಿ ಕೊಡುತ್ತೆ ಒಂಥರ. ಆ ಥರ ಆವಾಗವಾಗ ನೋಡಿಕೊಂಡು ಖುಷಿ ಪಡೋದು. ಹಾಗೆ ನೀವೂ ರಂಗೋಲಿ ಬಿಡಿಸೋ ಅಂದರೆ ಡಿಸೈನು ಯಾವ ಥರ ಏನು ಅಂತ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇದೆ. ಹಿಂದಿನ ದಿನ ಎಲ್ಲನೂ ಎಣ್ಣೆ ಬದನೆಕಾಯಿ ಸಾಂಬಾರು ಎಲ್ಲ ಮಾಡಿದ್ದೆ ಅಲ್ವ, ಅದೂ ಸ್ವಲ್ಪ ಇತ್ತು. ಮತ್ತು ಮಕ್ಳಿಗೇನೋ ಬೇರೆ ಟಿಫನ್ನು ಎಲ್ಲನೂ ಮಾಡಿ ಕೊಟ್ಟಿದ್ದೆ. ಏನು ಮಾಡಿದ್ದೆ ಏನು ಅಂತ ತೋರಿಸ್ತೀನಿ ಬನ್ನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಸೋಮವಾರ, ಇನ್ನೇನು ಲೆವೆನ್ ಓ ಕ್ಲಾಕ್ ಆ ಥರ ಆಗಿದೆ. ಇನ್ನು ಬೆಳಗ್ಗೆ ಎಲ್ಲನೂ ಎದ್ದು ಇದು ಮೊಸರನ್ನ ಮಾಡಿಕೊಟ್ಟೆ ಮಕ್ಕಳಿಗೆ. ಇನ್ನು ಯಾವಾಗ ಯಾವ್ದು ಮಾಡೋದು ಹೋಗಲಿ ಅಂತ ಹೇಳ್ಬಿಟ್ಟು ಮೊಸರನ್ನ ನೈಟೇ ಅಂದ್ಕೊಂಡಿದ್ದೆ ಮೊಸರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮೊಸರು ಸ್ವಲ್ಪ ಜಾಸ್ತಿ ಹಾಕಿ ಇಟ್ಟಿದ್ದೆ ಮೊಸರಿಗೆ ಹಾಲು. ಅದಕ್ಕೋಸ್ಕರ ಬೆಳಗ್ಗೆ ಮೊಸರನ್ನ ಮಾಡಿದೆ. ಇನ್ನು ನಮ್ಮವರು ಅವರೂ ಬೆಳಗ್ಗೆನೇ ಹೋಗಿದ್ದಾರೆ, ಅವರೇನು ಊಟ ಆ ಥರ ಏನು ಮಾಡಲಿಲ್ಲ, ಹಾಗೆ ಹೋದರು. ಇನ್ನು ಮಕ್ಳಿಗೆ ಮಾತ್ರ. ಇನ್ನು ಇವತ್ತು ಸೋಮವಾರ ಅಲ್ವಾ, ಇನ್ನು ನಾನು ಸಾಯಂಕಾಲನೇ ತಿನ್ನೋದು, ಅದಕ್ಕೆ ಹಾಗೆ ಇದ್ದೋದೆ. ಮತ್ತು ಇನ್ನು ಅವ್ರು ಹೋದ ಮೇಲೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಇನ್ನು ಕಸ ಗಿಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಬಿಡಿಸಿದ್ದೆ. ನೋಡಿರ್ತೀರ ಯಾವ ಥರ ಬಿಡಿಸಿದ್ದೆ ಏನು ಅಂತ ಹೇಳ್ಬಿಟ್ಟು. ಅದೊಂಥರ ನನಗೆ ಇಷ್ಟ, ರಂಗೋಲಿ ಬಿಡಿಸಿ ಅದನ್ನು ನೋಡ್ತಾ ಇದ್ದರೆ ಒಂಥರ ನನಗೇನೆ ಖುಷಿ ಆಗುತ್ತೆ, ಚೆನ್ನಾಗಿ ಬಂದಿದೆಯಲ್ಲ, ಚೆನ್ನಾಗಿ ಹಾಕಿದ್ದೀನಲ್ಲ ಅಂತ ಹೇಳಿಬಿಟ್ಟು. ಆ ಥರ ಅಂದರೆ ಬೇರೆಯವ್ರನ್ನ ಮೆಚ್ಸೋಕ್ಕಲ್ಲ, ನನಗಿಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕೋದು. ಅದು ನನ್ನ ಸಿಂಪಲ್ ರಂಗೋಲಿ ಆಗಲಿ ಚಿಕ್ಕ ರಂಗೋಲಿ ಆಗಲಿ ನೀಟಾಗಿ ಹಾಕಬೇಕು, ಅದು ನೋಡಿದ ತಕ್ಷಣ ಚೆನ್ನಾಗಿ ಕಾಣಬೇಕು ಆ ಥರ. ಅದಕ್ಕೋಸ್ಕರನೇ ನನಗೆ ರಂಗೋಲಿ ಬಿಡಿಸೋದಂದರೆ ಇಷ್ಟ. ಹ್ಞೂ ಸರಿ, ಅದೆಲ್ಲ ಆಗಿತ್ತು ಆಯ್ತಲ್ವಾ. ಇನ್ನು ಮತ್ತು ಇಷ್ಟೊತ್ತಿಗೆ ಒಬ್ಬರು ಐಬ್ರೋಗೂ ಬಂದಿದ್ದರು, ಐಬ್ರೋನು ಮಾಡಿ ಹೋದೆ. ಮತ್ತು ನೆನ್ನೆ ಎಲ್ಲನೂ ಕೆಲವೊಂದು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದೆ. ಪಾಪ ಅವರು ನೆನ್ನೆನೇ ಅಮೌಂಟ್ ಏನೋ ಹಾಕ್ಬಿಟ್ರು, ನೆನ್ನೆನೇ ಬರ್ತೀನಿ ಅಂತ ಹೇಳಿದ್ರು, ಯಾಕೋ ಬಂದಿಲ್ಲ ಕ್ರಿಸ್ಮಸ್ಗೆ ಅಂತ ಹೇಳಿಬಿಟ್ಟು. ಸರಿ ನೋಡಿ ಇವತ್ತು ಅವು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅಂದರೆ ಸಿಂಪಲ್ಲಾಗಿಯೇ ಈ ಸಿಂಪಲ್ ಡಿಸೈನೇ ನೋಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು. ಮೊದಲು ಇದೊಂದು ಇದು ಒಂದು ಇದ್ದೇ ಇರತ್ತೆ, ಅಂದರೆ ಎಲ್ರಿಗೂ ಇಷ್ಟ ಆಗತ್ತೆ ಈ ರೌಂಡು ನೆಕ್ಕು ಈ ಥರ ಡಿಸೈನ್ ಇರೋದು. ಅವರೇ ಕೇಳ್ತಾರೆ, ನಾನಾಗಿ ನಾನೇನು ಸ್ಟಿಚ್ ಮಾಡೋದಲ್ಲ, ನನಗೆ ಯಾವ ಡಿಸೈನ್ ಹೇಳಿದ್ರು ಸ್ಟಿಚ್ ಮಾಡೋಕ್ಕೆ, ಇನ್ನು ಹೊಸ ಹೊಸ ಡಿಸೈನು ಸ್ಟಿಚ್ ಮಾಡೋಕ್ಕೂ ಇಷ್ಟನೇ ನನಗೆ. ನೋಡಿ ಇದೊಂದು ಡಿಸೈನು ಈ ಥರ ಸ್ಟಿಚ್ ಮಾಡಿದ್ದೀನಿ ಆಯಿತಾ. ಇದು ಹಾಫ್ ಸ್ಲೀವ್ಸೇ ಇಟ್ಟಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ನೋಡಿ ಇದು ಒಂದು.
ಇದಕ್ಕೆ ಖಾಲಿ ಲೇಸ್ ಮಾತ್ರ ಕೊಟ್ಟಿದ್ದೀನಿ ನೋಡಿ. ಇದಕ್ಕೆ ಲೇಸ್ ಮಾತ್ರ ಕೊಟ್ಟಿರೋದಕ್ಕೂ ಅದು ಒಂಥರ ಡಿಸೈನ್ ಥರನೇ ಕಾಣುತ್ತೆ. ಯಾವ ಥರ ಇದೆ ಈ ಥರ ಲೇಸು ಇರೋದ್ರಿಂದ ಅದೂ ಅಷ್ಟೇ ಡಿಸೈನ್ ಥರನೇ ಕಾಣುತ್ತೆ. ಅದೊಂದು, ಮತ್ತು ಇದೂ ಹಾಫ್ ಸ್ಲೀವ್ಸೆ. ಮತ್ತು ಇನ್ನೊಂದು ಇದಕ್ಕೆ ಬಂದ್ಬಿಟ್ಟು ವರ್ಕು ಇದಕ್ಕೆ ಬಂದಿತ್ತು, ಅದು ಒಂದು. ಇದು ಮೂರೂ ಒಬ್ಬರದು, ತಾಯಿ ಅಂತವ್ರದ್ದು, ಅವರ ಅಮ್ಮ ಅದು. ಮತ್ತು ಇನ್ನೊಂದು ಆ ಹುಡುಗಿದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಅದರಲ್ಲೇ ಬಂದಿದ್ದಂಥದ್ದು. ಇದೂ ಅಷ್ಟೇ ಸ್ಟಿಚ್ ಮಾಡಿದೆ. ಇದಕ್ಕೆ ಲಾಂಗ್ ಸ್ಲೀವ್ಸ್ ಇಟ್ಟಿದೆ. ಇದು ಒಂದು ಫ್ಲವರ್ ಬಂದಿದೆ ಈ ಥರ ಆಯಿತು. ಮತ್ತು ಇದು ಬಂದ್ಬಿಟ್ಟು ಅವರ ಆ ಹುಡುಗಿದು ನೋಡಿ. ಈ ಥರ ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಓಪನ್ಸ್ ಇಡೋಕ್ಕೆ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಇದು ಗೋಲ್ಡ್ ಕಲರ್ ಅಲ್ವಾ, ಈ ಗೋಲ್ಡು ಸ್ಟಿಚ್ ಮಾಡಿದ್ರೆ ಸರಿಯಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ವೈಟ್ ಕೊಟ್ಟಿದ್ದೀನಿ. ಸ್ಯಾರಿನೂ ಸ್ವಲ್ಪ ವೈಟ್ ವೈಟಾಗಿ ಫ್ಲವರ್ಸ್ ಎಲ್ಲ ಇದೆ, ಅದಕ್ಕೋಸ್ಕರ ಈ ಥರ ಸ್ಲೀವ್ಸ್ಗೆ ಇಟ್ಟು ಲೇಸು ಈ ಥರ ಹಾಕಿದ್ದೀನಿ. ಅವರೇನು ಸ್ಲೀವ್ಸ್ಗೆ ಅದು ಮಾತ್ರನೇ ಹಾಕಿದ್ದು. ಮತ್ತು ಇದು ಈ ಥರ ಬಬಲ್ಸ್ ಥರ ಇಡೋಕ್ಕೆ ಹೇಳಿದರು ಬ್ಯಾಕು. ಇದು ಅಷ್ಟೇ ರೌಂಡ್ ನೆಕ್ಕಲ್ಲಿ ಈ ಥರ ಬಬಲ್ಸ್ ಬಂದಿರೋ ಥರ ಇಡೋಕ್ಕೆ ಹೇಳಿದ್ದಿದ್ದು. ಇನ್ನು ಫ್ರಂಟ್ಗೆ ಇದು ಒಂದು ಲೇಸ್ ಹಾಕಿದ್ದೀನಿ. ಸ್ಯಾರಿನಲ್ಲಿ ಆ ಥರ ಕಲರ್ ಕಲರ್ಸು ಇದೆ, ಗ್ರೀನು ಆ ಥರ ಎಲ್ಲನೂ. ಅದಕ್ಕೆ ಇವಾಗ ಟ್ರೆಂಡಿಂಗಲ್ಲಿ ಬರ್ತಾ ಹೋದಲ್ಲ ಆ ಥರ ನೋಡಿ. ಈ ಥರ ಎರಡು ಸ್ಲೀವ್ಸ್ ಈ ಥರ ಇದ್ದಾವೆ. ಡಿಸೈನು ಬ್ಯಾಕ್ ಬಂದ್ಬಿಟ್ಟು ಈ ಥರ ಬಬಲ್ಸ್ ಇಟ್ಟಿದ್ದೀನಿ. ಇದು ಅಷ್ಟೇ ಈ ಥರ ಇಡೋಕ್ಕೆ ಹೇಳಿದರು, ಇದು ಅಷ್ಟೇ ಇಟ್ಟಿದ್ದೀನಿ ಈ ಥರ ಟ್ಯಾಗ್ಸು. ಇದು ಒಂದು ಇಷ್ಟೂ ನಿನ್ನೆ ಹೊಲ್ದಿದ್ದಂಥದ್ದು. ಬೇಗ ಬೇಗ ಹೊಲ್ದೆ ಅವ್ರು ಬಂದ್ಬಿಡ್ತಾರೆ ಅಂತ. ಇನ್ನು ಗೊತ್ತಲ್ವಾ ಬಟ್ಟೆ ಸ್ಟಿಚ್ ಮಾಡೋದು, ಅರ್ಜೆಂಟಾಗಿ ಸ್ಟಿಚ್ ಮಾಡಬೇಕು ಅಂದರೆ ಯಾರಾದರೂ ಒಬ್ರು ಬಂದೇ ಬರ್ತಾ ಇರ್ತಾರೆ. ಸರಿ, ಇನ್ನು ಅದು ಐಬ್ರೋಗೆ ಅಂತ ಹೇಳಿಬಿಟ್ಟು ಎಲ್ಲನೂ ಬಂದಿದ್ದರು. ಮತ್ತು ಬಟ್ಟೆ ಕೊಡೋಕು ಅಂತ ಹೇಳಿಬಿಟ್ಟು ಬರ್ತಾರಲ್ವ, ಎಷ್ಟು ಹೇಳಿದ್ರು ಹೇಳಿದ್ದೆ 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 ಹೇಳ್ತಾ ಇರ್ತಾರೆ, ಬೇಗ ಹೋಗೋದಿಲ್ಲ. ನನಗೆ ಇಲ್ಲಿ ಬಂದ್ಬಿಟ್ಟು ಬೇಗ ಬಟ್ಟೆ ಸ್ಟಿಚ್ ಮಾಡಬೇಕು, ಇನ್ನೆಲ್ಲಿ ಅವ್ರು ಬಂದ್ಬಿಡ್ತಾರೋ ಅಂತ ನನ್ನ ಇದು. ಅಂದರೆ ಸ್ವಲ್ಪ ದೂರದಿಂದ ಬರ್ತಾ ಇರೋದು. ಅಂದರೆ ಅವರು ಬಂದ್ಬಿಟ್ಟು ಇಲ್ಲಿ ತಾಟ್ಗಲ್ ಕ್ರಾಸ್ ಅಂತ ಇದೆ, ತಾಟ್ಗಲ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಪಾಪ ಹುಡುಗಿ ಬರುತ್ತೀನಿ ಅಂತ ಹೇಳಿದ್ದಿದ್ದು ಬಟ್ಟೆ ತಗೊಂಡೋಗೋಕ್ಕೆ ಅಂತ. ನಾನು ಒಂದು ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ದೆ. ಅಮೌಂಟೂ ಹಾಕ್ಬಿಟ್ರು. ನಾನೇನು ಅಮೌಂಟ್ ಏನು ಕೇಳಲಿಲ್ಲ, ಅಮೌಂಟ್ ಇವಾಗಲೇ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ರು. ಆದರೆ ಬರಲೇ ಇಲ್ಲ. ಸರಿ ಅಂತ ಹೇಳಿಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಮತ್ತು ಇನ್ನು ಅವಾಗ ಆ ಹುಡುಗಿ ಯಾವಾಗಾದರೂ ಬಂದ್ಕೊಳ್ಳಿ, ಯಾಕಂದರೆ ಅಷ್ಟು ದೂರದಿಂದ ಬರೋದು ಅಂದರೆ ಆಗುತ್ತೆ, ಒಂದು ಮುಕ್ಕಾಲು ಗಂಟೆ ಆ ಥರ ಆಗುತ್ತೆ ಬರೋದು ಪಾಪ. ಅದಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲೇ ಅವರ ಅಕ್ಕ ಇದ್ದಾಳೆ. ಅವ್ರ ಅಕ್ಕ ಊರೂರಿಗೆ ಎಲ್ಲ ಬಂದು ಅವ್ರ ಅಕ್ಕನೂ ಕೊಡ್ತಾಳೆ ಇಲ್ಲೇ, ಅದಕ್ಕೋಸ್ಕರ ಅದು ನೋಡಿ ಆ ಹುಡುಗಿ ಕೊಡ್ತಾ ಇರೋಂಥದ್ದು. ಚೆನ್ನಾಗಿದೆ.
ಅಂದರೆ ಅವ್ರು ಅವ್ರು ಹೇಳ್ದಂಗೆ ಸ್ಟಿಚ್ ಮಾಡಿದ್ದೀನಿ. ಬಂದರೆ ಏನು ಹೇಳ್ತಾರೆ ಏನೋ ನೋಡಬೇಕು. ಅಂದರೆ ಅವ್ರ ಅಕ್ಕ ಅವ್ರಿಗೆ ಸ್ಟಿಚ್ ಮಾಡಿದ್ದನ್ನು ನೋಡಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಕೊಟ್ಟಿರೋವಂಥದ್ದು ಈ ಥರ. ಮತ್ತು ಸ್ಯಾರೀಸ್ಗೂ ಅಷ್ಟೇ ಫಾಲ್ಸ್ ಎಲ್ಲ ಹೊಲಿದು ಇಟ್ಬಿಟ್ಟಿದ್ದೀನಿ. ಇನ್ನು ಇದನ್ನು ಮಡಚಿ ಇಟ್ಬಿಡಬೇಕು. ಅದೇ ನಿಮಗೆ ತೋರಿಸೋಣ ಒಂದ್ಸಲ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡಿದ್ದು. ಈ ಥರ ಇದೆ. ಇನ್ನು ಇವತ್ತೂ ಬಟ್ಟೆ ಏನಾದರೂ ಸ್ಟಿಚ್ ಮಾಡೋದಾಗಲಿ ಕಟ್ ಮಾಡೋದಾಗಲಿ ಆ ಥರ ಎಲ್ಲ ಮಾಡಬೇಕು. ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹಾಗೆ ನೋಡ್ತಾಯಿರಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಬಂದ್ಬಿಟ್ಟು ಸೌಂಡು ಒಂಥರ ಅಂದರೆ ಹನಿ ನೀರಾವರಿ ಯೋಜನೆ ಅಂತ ಇವಾಗ ಮಾಡ್ತಾ ಇದ್ದಾರಲ್ವ, ಅಂದರೆ ಮೀಟರ್ ಬಿಗಿಸ್ತಾರೆ ಆ ಥರ. ಅದಕ್ಕೋಸ್ಕರ ರೋಡಲ್ಲೆಲ್ಲನೂ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಮ್ಗೆ ಪೈಪ್ ಹಾಕೋಕ್ಕೆ ಆ ಥರ ಎಲ್ಲನೂ ಅದೇ ಸೌಂಡು ಜಾಸ್ತಿ. ನೆನ್ನೆಯಿಂದನೂ ಅಷ್ಟೇ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋಣ ಅಂದ್ರೂ ಇಲ್ಲಿ ಡ್ರಮ್ದೊಂದು ಅದೊಂದು ಸೌಂಡು ಜೆ ಸಿ ಬಿದು ಅದಾಗೋದ ತಕ್ಷಣ ಇದು ಸ್ಟಾರ್ಟ್ ಆಗಿದೆ. ಆ ಥರ ಇದೆ. ವಿಡಿಯೋನೂ ಹಾಕೋಕ್ಕೆ ಆಗಲಿಲ್ಲ. ನೋಡೋಣ, ಇವತ್ತಾದರೂ ಒಂದು ಹಾಕೋಣ. ಮತ್ತು ಈ ವಿಡಿಯೋ ಇನ್ನೂ ಯಾವಾಗ ಬರುತ್ತೋ ಏನೋ, ಇವಾಗ ಶೂಟ್ ಮಾಡಿರೋದು ನೋಡಬೇಕು. ಹಾಗೆ ಪ್ಲೀಸ್ ಯಾರಾದರೂ ನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋನ ನೋಡೋಕ್ಕೆ ಟ್ರೈ ಮಾಡಿ. ಆವಾಗ ನನಗೂ ಓ ಇಷ್ಟು ಜನ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದಾರೆ, ಹಾಗೆ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೂ ಖುಷಿ ಆಗುತ್ತೆ. ಇನ್ನಷ್ಟು ಒಳ್ಳೆ ಒಳ್ಳೆ ವಿಡಿಯೋಸನ್ನು ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ಬನ್ನಿ ಇನ್ನು ಏನೆಲ್ಲ ಆಗುತ್ತೆ ಏನು ಅಂತ ಹಾಗೆ ನೋಡ್ತಾ ಇರಿ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದುಬಿಟ್ಟು ಸೆವೆನ್ ತರ್ಟಿ ಆ ಥರ ಆಗ್ತಾಯಿದೆ. ಇನ್ನು ಅದೊಂದು ಕೆಲಸ ಇದೊಂದು ಕೆಲಸ ಮಾಡಿಕೊಂಡು ಒಂದು ಸಾಯಂಕಾಲ ಸ್ನಾನ ಎಲ್ಲ ಮುಗಿಸಿ ನೋಡಿ ಸಂತೆಗೂ ಇದ್ದೀನಿ. ಇನ್ನೂ ಎತ್ತಿ ಇಟ್ಟಿಲ್ಲ, ಎಲ್ಲನೂ ಹಾಗೆ ಇದ್ದಾವೆ. ಸಂತೆಯಿಂದ ಬಂದಮೇಲೆ ಪೂಜೆ ಎಲ್ಲ ಮಾಡಿ ನೋಡಿ ಇದು ಬಂದ್ಬಿಟ್ಟು ಆರೆಂಜು ಮತ್ತು ಬಾಳೆಹಣ್ಣು ತರಕಾರಿ ಎಲ್ಲನೂ ತಗೊಂಡು ಬಂದೆ. ಮತ್ತೆ ಬಂದು ಮಾಡಿದೆ ಸಿಂಪಲ್ಲಾಗಿ. ಹೂವು ಚೆಂಡು ಹೂವನೇ ಇದ್ದಿದ್ದು, ಆ ಹೂವನ್ನೇ ಇಟ್ಟು ಪೂಜೆ ಎಲ್ಲನೂ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ಇನ್ನು ಇವಾಗ ಅಡುಗೆ ಬಂದ್ಬಿಟ್ಟು ಬೆಳಗ್ಗೆ ಹೇಳ್ದೆ ಅಲ್ವಾ, ಬೆಳಗ್ಗೆ ಬಂದ್ಬಿಟ್ಟು ಮೊಸರನ್ನ ಮಾಡಿದ್ದೆ. ಅದು ನೋಡಿ ಇನ್ನೂ ಸ್ವಲ್ಪ ಇದೆ, ಇನ್ನು ಬಂದರೆ ನನ್ನ ಮಗ ತಿಂತಾನೆ. ನೋಡಿ ಮಾಡಿದ್ದೆ. ಇದಕ್ಕೆ ಸ್ವಲ್ಪ ದಾಳಿಂಬೆ ಹಾಕಿದ್ರೂ ಚೆನ್ನಾಗಿರ್ತಾಯಿತ್ತು. ಇವಾಗ ಬಂದ್ಬಿಟ್ಟು ಅವ್ರನ್ನ ಏನು ಅಡುಗೆ ಅಂತ ಹೇಳಿದ್ರೆ ಒಳ್ಳೆ ಚಿತ್ರಾನ್ನ ಮಾಡಬೇಕಂತೆ. ಅಂದರೆ ಅವರು ಹೇಗೆ ಅಂದರೆ ನನ್ನ ದೊಡ್ಡ ಮಗನೂ ಅಷ್ಟೇ ನಮ್ಮವರು ಅಷ್ಟೇ, ಹಬ್ಬದ ಟೈಮಲ್ಲಿ ಮಾತ್ರ ಚಿತ್ರಾನ್ನ ಚೆನ್ನಾಗಿರತ್ತಂತೆ, ಮಿಕ್ಕ ಟೈಮಲ್ಲಿ ಆ ಥರ ಟೇಸ್ಟ್ ಬರಲ್ವಂತೆ. ಅದೇ ಹೇಳಿದ್ರು, ಹಬ್ಬದ ಟೈಮಲ್ಲಿ ಮಾಡ್ತೀಯಲ್ವ, ಹಬ್ಬದ ಹಬ್ಬ ಮಾಡುವಾಗ ಆವಾಗ ಮಾಡೋದ ಥರ ಚಿತ್ರಾನ್ನ ಮಾಡು ಅಂತ ಹೇಳಿಬಿಟ್ಟು. ನಾರ್ಮಲಾಗಿ ಮಾಡ್ತೀವಿ ಅಂದರೆ ಹಬ್ಬ ಅಂದರೆ ಅಂದರೆ ಉಪವಾಸ ಇದ್ದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ತೀವಲ್ವ, ಯಾವುದೇ ಥರ ಸುಮ್ಮನೆ ಹಂಗೆ ಮಾಡಿದ್ರೂ ದೇವ್ರ ನೈವೇದ್ಯ ಅಂದರೆ ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತಲ್ವ. ಆ ಥರ ಏನೋ ನಾರ್ಮಲಾಗಿ ನಾನು ಯಾವಾಗೂ ಮಾಡಿದೆ ಹಾಗೆ ಮಾಡ್ತೀನಿ, ಅವರು ಆ ಥರ ಕೇಳ್ತಾರೆ ಯಾವಾಗ್ಲೂ. ಸರಿ, ಹೇಗೂ ಸಂತೆಯಲ್ಲಿ ನಿಂಬೆಹಣ್ಣೆಲ್ಲ ತಗೊಂಬಂದಿದ್ದೀನಿ, ಅದರಲ್ಲಿ ಚಿತ್ರಾನ್ನ ಮಾಡಿಬಿಡೋಣ. ಇನ್ನು ನಮ್ಮ ಚಿಕ್ಕ ಒಂದು ತಲೆನೋವು, ಅವನು ಚಿತ್ರಾನ್ನ ತಿನ್ನಲ್ಲ, ಅವನಿಗೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬಜ್ಜಿ ಏನಾದರೂ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ, ಏನೆಲ್ಲ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ. ಹಾಗೆ ಅದೇ ನಮ್ಮವನಿಗೆ ದೋಸೆ ಹಿಟ್ಟು ಸ್ವಲ್ಪ ಇರ್ಬೋದು, ಅದನ್ನು ನೋಡ್ತೀನಿ. ಇಲ್ಲಾಂದರೆ ಎರಡು ಚಪಾತಿ ಆದರೂ ಮಾಡಿಕೊಡ್ಬೇಕು. ಚಪಾತಿಗೆ ಗೋಧಿ ಹಿಟ್ಟಿಲ್ಲ, ಮೈದಾ ಹಿಟ್ಟಿದ್ರೆ ನೋಡಿ ಚಪಾತಿ ಮಾಡಬೇಕು. ಇಲ್ಲಾಂದರೆ ಮತ್ತೆ ಗಲಾಟೆ ಮಾಡ್ತಾನೆ ನನಗೆ ಅಂತ ಹೇಳಿಬಿಟ್ಟು. ಗೋಧಿ ಗೋಧಿ ತೊಗೊಂಬಂದಿದ್ದಾರೆ, ಇನ್ನೂ ಹಾಕ್ಕೊಂಡು ಬಂದಿಲ್ಲ. ಅದು ಅರ್ಧ ಹಾಗೆ ಖಾಲಿ ಆಗೋಯ್ತು, ಕೋಳಿಗಳಿಗೆಲ್ಲ ಹಾಕ್ಕೊಂಡು ಹಾಗೆ ಖಾಲಿ ಆಗೋಯ್ತು. ಇನ್ನು ಭಾನುವಾರ ಎಲ್ಲನೂ ಮಕ್ಕಳು ಇರೋದಿಲ್ವಲ್ಲ, ಅವ್ರು ಇದ್ದಿದ್ರೆ ಹೋಗಿ ಮಿಷನ್ಗೆ ಹಾಕ್ಸ್ಕೊಂಡು ಬರ್ತಾಯಿದ್ರು. ಇನ್ನು ಭಾನುವಾರನೂ ಹೊರ್ಟೋಗ್ತಾರಲ್ವ, ಅದಕ್ಕೆ ಹಾಗೆ ಇದ್ದೋಗಿದೆ. ಅದಕ್ಕೆ ನಡುವೆ ಚಪಾತಿ ಏನು ಸರಿಯಾಗಿ ಮಾಡ್ತಾಯಿಲ್ಲ. ಮೈದಾ ಹಿಟ್ಟಲ್ಲಿ ನಮ್ಮವನು ತಿಂತಾನೆ, ನಮ್ಮವ್ರು ತಿನ್ನೋದಿಲ್ಲ. ಗೋಧಿ ಹಿಟ್ಟಿದ್ದಿದ್ರೆ ಇಬ್ರಿಗೂ ಚಪಾತಿ ಮಾಡಿದ್ದಿದ್ರೆ ಸರೋಗ್ತಾಯಿತ್ತು. ಅದೇ ಚಟ್ನಿಗೆ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ರೆ ನಮಗೂ ಆಗ್ತಾಯಿತ್ತು ಆ ಥರ. ಸರಿ, ಇವಾಗ ಅನ್ನಕ್ಕೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೀನಿ. ಹಾಗೆ ಅದೇ ತರಕಾರಿ ಎಲ್ಲ ಎತ್ತಿಟ್ಟು ಬಜ್ಜಿಗೇನೋ ರೆಡಿ ಮಾಡಬೇಕು. ಮತ್ತು ಅವನಿಗೆ ನಮ್ಮವನು ಇದಾನಲ್ವ, ಅವನಿಗೇನಾದರೂ ರೆಡಿ ಮಾಡಬೇಕು, ಇಲ್ಲಾಂದರೆ ಹಾವು ಅಂತ ಹೇಳಿ ಬರ್ತಾನೆ. ಬನ್ನಿ, ಏನೆಲ್ಲ ಮಾಡ್ತೀನಿ ಏನು ಅಂತ ಹಾಗೆ ತೋರಿಸ್ತೀನಿ ನಿಮಗೂ. ನೋಡಿ, ನನ್ನ ಚಿನ್ನ ಮಲ್ಕೊಂಡಿದೆ. ನಾನು ಸಂತೆಗೆ ಬಿಟ್ಬಿಟ್ಟು ಹೊರ್ಟೋದ್ನಂತೆ, ಅದಕ್ಕೆ ವೇಲೆಲ್ಲ ಕಿತ್ತಾಕಿ ಎಲ್ಲನೂ ಮಾಡಿ ಆವಾಗ ಅಲ್ಲೇ ಮಲ್ಕೊಂಡಿದೆ. ರಸ್ಕ್ ಹಾಕಿ ಹೋಗಿದ್ರೆ ರಸ್ಕೂ ತಿಂದಿಲ್ಲ, ಬಿಟ್ಬಿಟ್ಟು ಹೊರ್ಟೋಗಿದ್ದಾಳೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ರಸ್ಗೆ ಅಂತ ಹೇಳಿ ಇಟ್ಟಿದ್ದೀನಿ. ಇನ್ನು ಈರುಳ್ಳಿ ಕಟ್ ಮಾಡಿ ನೋಡಿ, ನಿಂಬೆ ಇಲ್ಲಾಂದರೆ ಅವರು ಚಿತ್ರ ಆಗ್ತಾಯಿತ್ತು. ಹೋದ್ಸಲ ಅವರೇ ತೊಗೊಬಂದಿದ್ರು ಒಂದು ನಾಲ್ಕು, ಅದರಲ್ಲಿ ಹಾಕಿದ್ದೆ. ಇವಾಗ ಹೆಂಗೋ ನಿಂಬೆಹಣ್ಣು ತೊಗೊಂಬಂದಿದ್ದೀನಿ, ನನಗೂ ಈಸಿ ಆಗುತ್ತೆ. ಇನ್ನು ಸಾಂಬಾರು ಇವಾಗಲೇ ಅದು ಇದು ಅಂತ ಇದಾಗ್ಬಿಡುತ್ತೆ, ನನಗೂ ಈಸಿ ಆಗುತ್ತೆ ಅಂತ ಹೇಳಿ ನಾನು. ಆದ್ರೂ ಇನ್ನು ಏನಾದರೂ ತಿನ್ನೋಕ್ಕೆ ಅದು.
ನೋಡಿ, ಇವಾಗ ಬಂದ್ಬಿಟ್ಟು ಚಿತ್ರಾನ್ನಕ್ಕೆ ಹಾಗೆ ಬಜ್ಜಿ ಬೋಂಡಾಗೆ ಎಲ್ಲನೂ ಏನೆಲ್ಲ ಬೇಕು ಏನು ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಒಂದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಇದು ನಿಂಬೆ ಹಣ್ಣು, ಹಾಗೆ ಕೊತ್ತಂಬರಿ ಇವುಗಳನ್ನ ಎಲ್ಲನೂ ಕಟ್ ಮಾಡಿಕೊಂಡು ಎಲ್ಲನೂ ಪ್ಲೇಟ್ಗಲ್ಲೇ ಹಾಕ್ಕೊತಾ ಇದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು ಹಾಗೆ ಹೀರೆಕಾಯಿ ಬಜ್ಜಿ ಮಾಡೋಕ್ಕಂತ ಹೇಳಿಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಎಲ್ಲನೂ ತೊಗೊಂಬಂದು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಈ ಥರ ಕಟ್ ಮಾಡಿ ಇಟ್ಕೊಂಬಿಟ್ರೆ ನಾವು ಅಲ್ಲೇ ಹೋಗಿ ಬೇಗ ಬೇಗನೆ ಹಾಗೆ ಮಾಡ್ಕೊಬೋದು.
ಬನ್ನಿ ಇವಾಗ ಯಾವ ಥರ ಎಲ್ಲ ಮಾಡ್ತೀನಿ ಏನು ಹೇಗೆ ಅಂತ ತೋರಿಸ್ತೀನಿ. ಅಂದರೆ ಎಲ್ರಿಗೂ ಚಿತ್ರಾನ್ನ ಬರತ್ತೆ ಮಾಡೋದು, ಬರೋಲ್ಲ ಅಂತ ಅಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹಾಗೆ ಈ ಥರನೂ ಟ್ರೈ ಮಾಡಿ ಅಂತ ಹೇಳಿ ಅಷ್ಟೇ. ಕೆಲವರು ಬ್ಯಾಚುಲರ್ಸ್ ಇರ್ತಾರಲ್ವ, ಅವ್ರಿಗೂ ಬ್ಯಾಚುಲರ್ಸು ಹಾಗೆ ಹೊಸ್ದಾಗಿ ಮದುವೆ ಆಗಿರೋರು ಅವ್ರಿಗೂ ಐಡಿಯಾ ಗೊತ್ತಿರಲ್ವಲ್ಲ, ಅವ್ರಿಗೂ ತಿಳಿಯತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಇಲ್ಲಿ ಬಂದುಬಿಟ್ಟು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣಿನ ರಸ ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಚಿತ್ರಾನ್ನಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ದೀನಿ. ಹಾಗೆ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ಮು, ಇದು ಹೀರೆಕಾಯಿ ಮತ್ತು ಒಂದೆರಡು ಅಂದರೆ ಒಂದಾದರೂ ಆಗಲಿ ನಾನು ಆಲೂಗಡ್ಡೆನ ಹಾಕ್ಕೊತೀನಿ. ನನಗೆ ಆಲೂಗಡ್ಡೆ ಬಜ್ಜಿ ಅಂದರೆ ಇಷ್ಟ, ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿದ್ದೀನಿ. ಇನ್ನೇನು ಅನ್ನ ಆಯಿತು. ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ, ಅದಕ್ಕೆ ಬಜ್ಜಿನೂ ಮಾಡ್ಕೊಳ್ಳೋಣ. ಬನ್ನಿ
ಬನ್ನಿ ಇವಾಗ ಚಿತ್ರಾನ್ನಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಮೊದಲು ಬಂದ್ಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೀನಿ. ಆ ಬಾಣಲೆ ಒಳಗಡೆ ಒಂದು ತ್ರೀ ಆರ್ ಫೋರು ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಹಾಗೆ ಇವಾಗ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದೆ. ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಣ್ಣೆ ಬಿಸಿ ಆಗೋಕ್ಕೆ ಮುಂಚೆನೇ ಹಾಕ್ಬಿಡಬೇಕು. ಬಿಸಿ ಹಾಕಿದಾಗ ಹಾಕಿದ್ರೆ ಹಾಗೆ ಸಿಡಿದು ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಅದು ಸ್ವಲ್ಪ ಮೆಣಸಿನ್ಕಾಯಿನೂ ಸಿಡಿದಿದ್ದಾದಮೇಲೆ, ಅಂದರೆ ಗೋಳಿಸ್ಕೊಂಡಿದ್ದ ಆಗಿದ್ದಾದಮೇಲೆ ಇವಾಗ ಕಡಲೆ ಬೀಜನೂ ಸೇರಿಸಿದ್ದೀನಿ. ಅದೂ ಅಷ್ಟೇ ಗೋಳಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನಾನು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರತ್ತೆ, ಆದರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗೋದಿಲ್ಲ. ಅದನ್ನು ಸಿಕ್ಕಿದ್ರೆ ಪಕ್ಕಕ್ಕೆ ಕೂಡ್ತಾ ಇರ್ತಾರೆ, ಅದಕ್ಕೋಸ್ಕರ ಜಾಸ್ತಿ ಹಾಕಿಲ್ಲ. ಅದೇ ಇವಾಗ ಬಂದ್ಬಿಟ್ಟು ಎಳ್ಳು ಒಂದು ಸ್ಪೂನಷ್ಟು ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ನಾನು ಉದ್ದಿನಬೇಳೆ ಹಾಗೆ ಹೆಸರು ಬೇಳೆನ ಹಾಕ್ತೀನಿ. ಅಂದರೆ ಅವರು ಕಡಲೆಬೇಳೆನ ಹೆಚ್ಚಾಗಿ ತಿನ್ನಲ್ವಲ್ಲ, ಇದು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಮಧ್ಯ ಮಧ್ಯದಲ್ಲಿ ಸಿಕ್ಕೋ ಸಿಗ್ತಾಯಿದ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಅದು ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದ್ದಾದಮೇಲೆ ಇವಾಗ ಈರುಳ್ಳಿನ ಸೇರಿಸ್ಕೊಂಡು ಅದನ್ನು ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಗೋಳಿಸ್ಕೋಬೇಕು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾವು ಈ ಥರ ಬೇಳೆ ಮತ್ತು ಎಳ್ಳು ಈ ಥರ ಇದೆಲ್ಲ ಹಾಕಿರೋದ್ರಿಂದ ಚಿತ್ರಾನ್ನ ತಿನ್ನೋವಾಗ ಮಧ್ಯ ಮಧ್ಯದಲ್ಲೇ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ. ಮತ್ತು ಗೋಳಿಸ್ಕೊಂಡಿದ್ದಾಗಿದ್ದಾದಮೇಲೆ ಅರಿಶಿನ ಪುಡಿನೂ ಸೇರಿಸ್ತಾ ಇದ್ದೀನಿ. ಇನ್ನು ಚಿತ್ರಾನ್ನ ಅಂದರೆ ಅರಿಶಿನ ಪುಡಿ ಇರಲೇಬೇಕಲ್ವ, ಅದೂ ಅಷ್ಟೇ ನೋಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಕಹಿ ಬಂದ್ಬಿಡತ್ತೆ. ಯಾರಾದರೂ ಗಮನಿಸಿದ್ದೀರೋ ಇಲ್ವೋ, ಅರಿಶಿನ ಪುಡಿ ಏನೂ ಆಗಲ್ಲ ಅಂತ ಅಂದ್ಕೊತೀವಿ, ಆದರೆ ಅದು ಕಹಿ ಬರುತ್ತೆ ಜಾಸ್ತಿ ಹಾಕಿದ್ರೆ, ನೋಡಿಕೊಂಡು ಹಾಕ್ಕೋಬೇಕು. ಮತ್ತು ಅದು ಹಾಕಿದ್ದು ಸ್ವಲ್ಪ ಹೊತ್ತು ಕಲಿಸ್ಕೊಂಡಿದ್ದಾಗಿದ್ಮೇಲೆ ಇವಾಗ ಬಂದ್ಬಿಟ್ಟು ನಾನು ಇದು ಸಾರಿ <laughs> ನಿಂಬೆಹಣ್ಣಿನ ರಸನೂ ಸೇರಿಸಿದ್ದೀನಿ. ನಿಂಬೆಹಣ್ಣಿನ ರಸನೂ ಸೇರಿಸಿ ಒಂದು ಸ್ವಲ್ಪ ಹೊತ್ತು ತಿರುಗಿಸಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಬೇಕು. ಮತ್ತು ಅದೇ ಬಿಸಿನಲ್ಲೇ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡಿದ್ದಂಥ ತೊಳೆದಿದ್ದಂಥ ಕೊತ್ತಂಬರಿನೂ ಹಾಕಿ ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ಅನ್ನನೂ ಸೇರಿಸಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ಕೊತ್ತಂಬರಿ ಹಾಕೋ ಮುಂಚೆನೇ. ಕಡಲೆ ಬೀಜ ಎಲ್ಲನೂ ನಾನು ಎಣ್ಣೆಯಲ್ಲಿ ಗೋಳಿಸ್ಕೊಂಡೆ ಅಲ್ವಾ, ಎಣ್ಣೆಯಲ್ಲಿ ಗೋಳಿಸ್ಕೊಂಡು ಪಕ್ಕಕ್ಕಾದರೂ ತೆಗೆದಿಡ್ಬೋದು, ಇಲ್ಲಾಂದರೆ ಹಾಗೆ ನಾವು ಈ ಥರ ಹಾಕ್ಕೋಬೋದು. ಅದು ಗರಿ ಗರಿಯಾಗಿ ಕರ್ಮ್ ಕರ್ಮ್ ಥರ ಇರುತ್ತೆ ಕಡಲೆ ಬೀಜ. ಅದಕ್ಕೆ ನಾವು ಹುರಿದು ಹಾಕೋದ್ರಿಂದ ಅದು ಒಂಥರ ಇದು ಮೆತ್ತಗಾಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಇದೇ ಥರನೇ ಮಾಡೋದು. ನೀವು ಒಂದ್ಸಲ ಟ್ರೈ ಮಾಡಿ. ಅದನ್ನು ಮೊದಲೇ ನಾವು ಸಾಸಿವೆ ಬೇಳೆ ಈ ಥರ ಏನು ಹಾಕ್ದಿರೇ ಖಾಲಿ ಬೀಜ ಬಿಸಿ ಎಣ್ಣೆಗೆ ಕಡಲೆ ಬೀಜ ಹಾಕ್ಬಿಟ್ಟು ಹುರ್ಕೊಂಡು ಪಕ್ಕಕ್ಕೆ ಎತ್ತಿ ಇಟ್ಟು ಅದಕ್ಕೆ ಸಾಸಿವೆ ಈ ಥರ ಎಲ್ಲನೂ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಲಾಸ್ಟಲ್ಲಿ ಕಡಲೆ ಬೀಜ ಹಾಕಿದ್ರೆ ಗರಿ ಗರಿ ಥರ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ, ಈಗೂ ಒಂದ್ಸಲ ಟ್ರೈ ಮಾಡಿ. ಇವಾಗ ನೋಡಿ ಚಿತ್ರಾನ್ನನ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ದೇವ್ರಿಗೂ ನೈವೇದ್ಯ ಎತ್ತಿ ಇಟ್ಬಿಡೋಣ. ಹೇಗೂ ಸ್ನಾನನೂ ಮಾಡಿದ್ದೆ, ಪೂಜೆನೂ ಆಗ್ತಾನೆ ಆಗಿತ್ತು, ಅದಕ್ಕೆ ಸ್ವಲ್ಪ ನೈವೇದ್ಯ ದೇವ್ರಿಗೂ ಇಟ್ಟಿದ್ದಾಯಿತು. ಇಲ್ಲಿ ಒಂದು ಕಡೆ ನಾನು ಎಣ್ಣೆನ ಕಾಯೋಕ್ಕೆ ಅಂತ ಇಟ್ಟು ಇವಾಗ ನಾನು ಅದು ಬಜ್ಜಿ ಬೋಂಡಾಗೆ ಬ್ಯಾಟರ್ ಯಾವ ಥರ ಅಂದರೆ ಹಿಟ್ಟು ಯಾವ ಥರ ಕಲಿಸ್ಕೊತೀನಿ ಏನು ಹೇಗೆ ಅಂತ ಹೇಳಿಬಿಟ್ಟು ಈ ಹಿಂದಿನ ವಿಡಿಯೋದಲ್ಲೇ ನಿಮಗೆ ತೋರಿಸಿರ್ಬೋದು. ನಾನು ಬಜ್ಜಿ ಬೋಂಡ ಯಾವ ಥರ ಏನು ಅಂತ ಹೇಳಿಬಿಟ್ಟು ಮಾಡ್ತೀನಿ ಅಂತ. ಇವಾಗ ಹಾಗೆ ಹೇಳ್ತೀನಿ ನೋಡ್ಕೊಳ್ಳಿ. ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡ್ರೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಎಳ್ಳು ಸೇರಿಸಿದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಅಷ್ಟೇ, ಬರೀ ನಾವು ಅಕ್ಕಿ ಹಿಟ್ಟು ಇಲ್ಲ ಬರೀ ಕಡಲೆ ಹಿಟ್ಟಲ್ಲೂ ಮಾಡ್ಬೋದು. ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಗ ಇದು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಅದು ಹಾಕಿದ್ದಾದಮೇಲೆ ಹೇಳ್ದಲ್ವ, ಎಳ್ಳು ಒಂದು ಸ್ವಲ್ಪ ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚೂ ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರನೂ ಸೇರಿಸ್ಕೊಂಡು ನಮಗೆ ಆದರೆ ಬೋಂಡ ಬಜ್ಜಿ ಕನ್ಸಿಸ್ಟೆನ್ಸಿಗೆ ನೀರು ಹಾಕಿ ಕಲಿಸ್ಕೋಬೇಕು. ಬಜ್ಜಿಗೆ ರೆಡಿ ಆಗುತ್ತೆ. ಇವಾಗ ಅದರಲ್ಲಿ ಬೇ ಬಂದ್ಬಿಟ್ಟು ನಾವು ಬಾಯ್ಲ್ ಎಗ್ಗನ್ನು ಹಾಕ್ಕೋಬೋದು, ಇಲ್ಲ ಈರುಳ್ಳಿ ಹಾಕ್ಕೋಬೋದು, ಹೀರೆಕಾಯಿ, ಈ ಥರ ಕ್ಯಾಪ್ಸಿಕಮ್ಮು, ಬೋ ಬಜ್ಜಿ ಬೋಂಡ, ಮೆಣಸಿನ್ಕಾಯಿ ಇರುತ್ತಲ್ವ ಅದು, ಈ ಥರ ಎಲ್ಲದರಲ್ಲೂ ನಾವು ಮಾಡ್ಕೋಬೋದು ಬಜ್ಜಿನ ಇದೇ ಬ್ಯಾಟರಲ್ಲಿನೇ. ನಾವು ಒಂದ್ಸಲ ಟ್ರೈ ಮಾಡಿ ನೀವೂ. ನೋಡ್ದಲ್ಲ, ನೋಡ್ತಾ ನೋಡ್ತಾನೆ ಒಂದ್ಸಲಿ ಹೀರೆಕಾಯಿ ಬೋಂಡನ ಹಾಕಿ ಕರ್ದು ಎತ್ತಿದ್ದಾಯಿತು. ಇವಾಗ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಇದರಲ್ಲೇ ಮಾಡೋದು, ಅಂದರೆ ಇದು ಮೆಣಸಿನ್ಕಾಯಿ ಇರುತ್ತಲ್ವ, ಅದು ಸ್ವಲ್ಪ ಖಾರ ಜಾಸ್ತಿ ಇರುತ್ತಲ್ವ, ಅಂದರೆ ಸ ಕೆಲವ್ರಿಗೆ ಸೆಟ್ ಆಗಿಬಿಡತ್ತೆ, ಕೆಲವ್ರಿಗೆ ಸೆಟ್ ಆಗೋದಿಲ್ಲ. ಅದಕ್ಕೋಸ್ಕರ ಖಾರ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮನ್ನೇ ಯೂಸ್ ಮಾಡೋದು. ಬಜ್ಜಿ ಬೋಂಡ ಅನ್ನೋದು ರೆಡಿ ಆಗೋಯ್ತು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇವ್ರಿಗೆ ಚಿತ್ರಾನ್ನ ಇತ್ತು, ಇಬ್ಬರೂ ತಿಂತಾರೆ. ಇನ್ನು ನನ್ನ ಚಿಕ್ಕ ಮಗ ಅವನಿಗೆ ಏನು ಮಾಡೋದು ಅಂತ ಹೇಳಿ ಅಂದ್ಕೊಂಡೆ ಅಲ್ವ, ಅದಕ್ಕೆ ಸ್ವಲ್ಪ ದೋಸೆ ಹಿಟ್ಟು ಇತ್ತು. ಆ ದೋಸೆ ಹಿಟ್ಟಿಗೇ ಒಂದು ಸ್ವಲ್ಪ ಸಜ್ಜೆ ಹಿಟ್ಟು ಸ್ವಲ್ಪ, ಮತ್ತು ಗೋಧಿ ಹಿಟ್ಟು, ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನು ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೇ ಕ್ಯಾರೆಟು, ಈರುಳ್ಳಿ ಮತ್ತು ಕೊತ್ತಂಬರಿ ಇದನ್ನು ಎಲ್ಲನೂ ಹಾಕ್ಬಿಟ್ಟು ದೋಸೆ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳಿ ಈ ಥರ ಕಲಸಿ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಖಾರ ಎಲ್ಲನೂ ಸೇರಿಸಿ, ಇದಕ್ಕೆ ಚಟ್ನಿ ಇಲ್ಲದೇ ಇದ್ರೂ ಹಾಗೆ ತಿನ್ಬೋದು, ಚೆನ್ನಾಗಿ ಕ್ರಿಸ್ಪಿಯಾಗಿ ಮಾಡಿಕೊಂಡು. ನಿಮಗೆ ಮಂದ ಬೇಕಾ ತೆಳು ಬೇಕಾ ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಇರುತ್ತೆ. ಎಷ್ಟೆಲ್ಲ ಮಾಡಿದ್ರೂ ಅವನು ಇದನ್ನು ಬಿಟ್ಬಿಟ್ಟು ಮತ್ತು ಮೊಸರನ್ನದಲ್ಲೇ ತಿಂದ್ಬಿಟ್ಟ. ಏನು ಇನ್ನು ಕೇಳ್ತಾನೆ ಅಂತ ಹೇಳಿಬಿಟ್ಟು ಮಾಡಿದ್ರೆ ಆ ಥರ ಮಾಡ್ದ. ಬನ್ನಿ ಇವಾಗ ಅವನಿಗೂ ಅಂದರೆ ನೈನ್ ಓ ಕ್ಲಾಕ್ಗೆ ಬರ್ತಾರೆ ಅವರು, ಅವನಿಗೂ ಈ ಥರ ಮಾಡಿ ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ತುಪ್ಪ ಯಾಕೆ ಜಾಸ್ತಿ ಹಾಕಿದ್ದೀನಿ ಅಂದರೆ ಅದು ಆ ಥರ ಆದರೆ ಇಷ್ಟಪಟ್ಟು ತಿಂತಾನೆ ಅಂತ ಹೇಳಿಬಿಟ್ಟು ಅಷ್ಟೇ. ನೋಡಿ ಇವಾಗ ಒಂದು ಕಡೆ ಆಯಿತು, ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ನೋಡಿ ಈ ಥರ ಬಂದಿದೆ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಮತ್ತೆ ಹೇಳ್ತೀನಿ, ಕಾರ್ನ್ಫ್ಲೋರು, ಒಂದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ಅಂದರೆ ಸಜ್ಜಿಗೆ ಇರುತ್ತಲ್ವ, ಆ ಹಿಟ್ಟು ಸ್ವಲ್ಪ ಇತ್ತು, ಅದನ್ನು ಸೇರಿಸಿದ್ದೀನಿ. ಅದು ನಿಮ್ಮ ಹತ್ರ ಇದ್ದರೆ ಹಾಕೋಬೋದಿಲ್ಲ ಅಂದರೆ ಇಲ್ಲ. ಅದನ್ನು ಹಾಕಿ ಈ ಥರ ಮಾಡ್ತಾಯಿರೋದು. ಮತ್ತೆ ಹಾಕ್ತಾಯಿದ್ದೀನಿ ಏನೋ ಅಂದ್ಕೊಬಿಟ್ಟು ಜಾಸ್ತಿ ಆಯಿತು ಅಂತ. ಸ್ವಲ್ಪ ತಿನ್ನಲಿ, ಅವನು ಸ್ವಲ್ಪ ಸಣ್ಣನೇ ಇರೋದು, ಅದಕ್ಕೋಸ್ಕರನೇ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂತಾನೆ, ಇಲ್ಲಾಂದರೆ ಅದನ್ನು ತಿನ್ನಲ್ಲ. ಇನ್ನು ಮಕ್ಕಳು ಬಂದರು, ಇಬ್ಬರು ತಿಂತಾಯಿದ್ದಾರೆ. ಇನ್ನು ನಮ್ಮವರು ಅಲ್ಲಿ ನೋಡಿ ಅವರೂ ತಿಂತಾಯಿದ್ದಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಈ ವಿಡಿಯೋನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು.